ಇನ್ನು ಅತ್ತ ಕಡೆ ಅವಳು ಬೇಕು, ಇತ್ತ ಕಡೆ ಇವಳು ಬೇಕು. ಕರಿಚಿರತೆ ಹಾಡಿನಲ್ಲಿ ದುನಿಯಾ ವಿಜಯ್ ಹಾಡಿದ್ದು ಒಂದು ಕಡೆ ಪತ್ನಿ, ಇನ್ನೊಂದು ಕಡೆ ಪ್ರಾಣ ಸ್ನೇಹಿತೆ ದಚ್ಚು ಅಪ್ಪಚ್ಚಿ ಆಗಿದ್ದಾರಂತೆ. ಪತ್ನಿಗೆ ಬೇಕಾಗಿದ್ದು ಪ್ರಾಣ ಸ್ನೇಹಿತೆಗೂ ಬೇಕೇ ಬೇಕಂತೆ. ಇಬ್ರಿಗೂ ಒಡವೆ, ಕಾರು, ಬಟ್ಟೆ ಒಂದೇ ರೀತಿ ಆಗ್ಬೇಕಂತೆ. ಇಬ್ರಿಗೂ ದರ್ಶನ್ ಜೊತೆ ಬಿಟ್ಟರು ಬಿಡಲಾರದ ಬಂಧ. ಒಬ್ಬಳು ಪತ್ನಿ, ಮತ್ತೊಬ್ಬಳು ಪ್ರಾಣಕಾಂತೆ. ಇಬ್ಬರೊಟ್ಟಿಗೆ ಅದೆಷ್ಟರ ಮಟ್ಟಿಗೆ ಮತ್ಸರ ಅಂದ್ರೆ ಅವಳಿಗೆ ಬೇಕಾಗಿದ್ದು ಇವಳಿಗೂ ಬೇಕು. ಬಟ್ಟೆ ಇರ್ಲಿ, ಕಾರಿರ್ಲಿ, ಒಡವೆ ಇದ್ರೂನು ಸರಿಯೇ, ಎಲ್ಲವೂ ಸೇಮ್ ಟು ಸೇಮ್. ಇಲ್ಲೇ ನೋಡಿ, ಮೊದಲು ವಿಜಯಲಕ್ಷ್ಮಿ ರೇಂಜ್ ರೋವರ್ ಕಾರು ಖರೀದಿಸಿದ್ರು. ರಿಜಿಸ್ಟರ್ ಅನ್ನೋ ಇದೇ ಕಾರಿನ ಮುಂದೆ ವಿಜಯಲಕ್ಷ್ಮಿ ವಿಜಯದ ನಗೆ ಚೆಲ್ಲಿದ್ರು. ದರ್ಶನ್ ಪತ್ನಿಗೆ ಗಿಫ್ಟ್ ಕೊಟ್ಟ ಕಾರಿದು. ಆದರೆ ಇತ್ತ ಪವಿತ್ರ ಅದೇ ರೇಂಜ್ ರೋವರ್ ಕಾರು ತನಗೂ ಬೇಕಂತ ದರ್ಶನ್ಗೆ ಪಟ್ಟು ಹಿಡಿದು ಕೂತಿದ್ಲು, ಪೀಡಿಸಿದ್ಲು. ಕೊನೆಗೂ ರೇಂಜ್ ರೋವರ್ ಕಾರು ಮುಂದೆ ಪೋಸ್ ಕೊಟ್ಟಿದ್ಲು. ಏಳ್ನೂರ ಎಪ್ಪತ್ತೇಳು ಪವಿತ್ರ ಲಕ್ಕಿ ನಂಬರ್, ಅದೇ ನಂಬರ್ ಕಾರನ್ನೇ ಪಡೆದಿದ್ದಾರೆ ಪವಿತ್ರ. ಇದು ಬರೀ ಕಾರಿನ ಕಥೆಯಲ್ಲ. ಸಮಾಜದಲ್ಲಿ ವಿಜಯಲಕ್ಷ್ಮಿ ಎದುರು ಪೈಪೋಟಿ ನಡೆಸಿದ್ಲು. ಸಮಾಜದಲ್ಲಿ ವಿಜಯಲಕ್ಷ್ಮಿಗೆ ಸಿಗೋ ಗೌರವ ಮನ್ನಣೆ ತನಗೂ ಸಿಗಬೇಕು. ಪವಿತ್ರ ದರ್ಶನ್ ಎದುರು ಹಠ ತೊಟ್ಟಿದ್ಲಂತೆ. ವಿಜಯಲಕ್ಷ್ಮಿ ಬಳಿ ಏನೆಲ್ಲ ಇದೆಯೋ ಅದೆಲ್ಲ ತನ್ನ ಬಳಿಯೂ ಇರ್ಬೇಕು ಅನ್ನೋದು ಹಠ ಪವಿತ್ರದ್ದಾಗಿತ್ತು ಅಂತಾರೆ ದರ್ಶನ್ ಆಪ್ತ ಮೂಲಗಳು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಇಲ್ಲೇ ನೋಡಿ, ವಿಜಯಲಕ್ಷ್ಮಿ ಕೆಂಪು ಬಣ್ಣದ ಸೆಲ್ವಾರ್ ಒಳಗೆ ಬಿಳಿ ಬಣ್ಣದ ಹಾರ್ಟ್ ಸಿಂಬಲ್ಗಳಿವೆ. ನೋಡಿ ನೋಡಿ, ಚೆನ್ನಾಗಿ ನೋಡಿ. ಇದೇ ರೀತಿ ಸೆಲ್ವಾರ್ ಕಮೀಸ್ ಹಾಕಿ ಫೋಟೋ ತೆಗೆಸಿದ್ದಾರೆ ಪವಿತ್ರ. ವಿಜಯಲಕ್ಷ್ಮಿ ಹ್ಯಾಪಿ ಯುಗಾದಿ ಅಂತ ವೈಟ್ ಸೆಲ್ವಾರ್ ಹಾಕಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾಗೆ ಶೇರ್ ಮಾಡಿದ್ದಾರೆ. ಅದರೊಳಗೆ ರೆಡ್ ಫ್ಲವರ್ಗಳಿವೆ. Same to same Pavitra Gowda ಅದೇ ಬಣ್ಣದ ಅದೇ pavitra gowda ಅದೇ ಬಣ್ಣದ ಅದೇ ಸ್ಟೈಲಿನಲ್ಲಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾಳೆ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದಲ್ಲದೆ ಕಿಚ್ಚು ಹೊರಗೆಡವಿದ್ದಾಳೆ. ಇವರಿಬ್ಬರ ಪೈಪೋಟಿ ಯಾವ ಸಿನಿಮಾಗೂ ಕಡಿಮೆ ಇಲ್ಲ. ವಿಜಯಲಕ್ಷ್ಮಿ ಕೊರಳೊಳಗೆ ನಾಣ್ಯಗಳ ಆಕಾರದಂತಿರುವ ಚಿನ್ನದ ಹಾರವಿದೆ. ಇದೇ ರೀತಿಯ ನೆಕ್ಲೆಸ್ ನ ದರ್ಶನ್ ಬಳಿ ಹೇಳಿ ಮಾಡಿಸಿಕೊಂಡಿದ್ದಾಳೆ ಪವಿತ್ರ ಎನ್ನುವ ಟೇಕಿಚ್ಚಿನ ಮೊಟ್ಟೆ ಕೋಳಿ. ನಾವಿಬ್ರು ನಮಗೊಬ್ಬ ಅಂತ ಹೇಳ್ಕೊಂಡಿದ್ದ ಪತ್ನಿಗೆ ಪವಿತ್ರ ಪಂಚ್. ದರ್ಶನ್ಗೆ ಅತ್ತ ಕಡೆ ಅವಳು ಬೇಕು, ಇತ್ತ ಕಡೆ ಇವಳು ಬೇಕು. ಅದಕ್ಕೆ ಸಾಕ್ಷಿ ಈ ಫೋಟೋ. ತಮ್ಮ ದಾಂಪತ್ಯಕ್ಕೆ ಸಾಕ್ಷಿ ಮಗ ವಿನೀಶ್. ಪತ್ನಿ ವಿಜಯಲಕ್ಷ್ಮಿ ಜೊತೆಗಿನ ಫೋಟೋ ಹಿಂದಿನ ಲೊಕೇಶನ್ ನೋಡಿ. ನಾವಿಬ್ರು ನಮಗೊಬ್ಬ, ನಾವು ಮೂವರು ಎಂದು ಬರೆದಿದ್ರು. ಆದ್ರೆ ಅದೇ ಲೊಕೇಶನ್ ನಲ್ಲಿ ಪವಿತ್ರ ಫೋಟೋ ನೋಡಿ.